ನಮ್ಮಲ್ಲಿ ಸಿಗುವಂಥ ಆಹಾರವು ಹೌದು, ಔಷಧಿಯೂ ಹೌದು. ಎಲ್ಲ ಆಹಾರದ ಪದಾರ್ಥಗಳಲ್ಲೂ ಕೂಡ ಒಂದೊಂದು ಔಷಧಿಯ ಗುಣಗಳು ಇದ್ದೇ ಇರುತ್ತೆ. ಯಾವುದಕ್ಕೆ ಯಾವ್ದು ಬಳಸಬೇಕು ಅಂತ ಗೊತ್ತಿರಬೇಕು ಅಷ್ಟೇ. ಅದನ್ನು ತಿಳಿಸ್ಕೊಡ್ಬೇಕು ಅಂತಾನೆ ನಮ್ಮ ಈ Ayurveda Selfcare ಕಾರ್ಯಕ್ರಮ. ನಮ್ಮ ದಿನನಿತ್ಯದ ಕೆಲಸದಲ್ಲಾಗಿರ್ಬೋದು, ನಮ್ಮ ಸ್ಟ್ರೆಸ್ನಲ್ಲಾಗಿರ್ಬೋದು, ಈ ಎಲ್ಲ ಜಂಜಾಟಗಳ ಮಧ್ಯ ನಮ್ಮನ್ನು ನಾವು ಕೇರ್ ಮಾಡ್ಕೊಳ್ಳೋದನ್ನು ಕಡಿಮೆ ಮಾಡಿರ್ತೀವಿ ಅಂತಲೇ ಹೇಳ್ಬೋದು. ಸೊ ನಾವು ಕೆಲಸ ಮಾಡ್ತಾನೇ ಇರ್ತೀವಿ, ಬ್ಯುಸಿ ಆಗಿರ್ತೀವಿ. ಸೊ ನಾವು ಒಂದು ಕಡೆ ಮರ್ತಿರ್ತೀವಿ ನಮಗೆ ಏಜ್ ಆಗ್ತಾ ಇದೆ, ಅಥವಾ ನಮ್ಮ ಸ್ಕಿನ್ ಏನಿದೆ ಅಲ್ಲ ಅದಕ್ಕೂ ಕೂಡ ಏಜ್ ಆಗ್ತಾ ಇದೆ, ನಮ್ಮ ಬೋನ್ ಏನಿದೆಯಲ್ಲ ಅದಕ್ಕೂ ಕೂಡ ಏಜ್ ಆಗ್ತಾ ಇದೆ. ಸೊ ಅದೆಲ್ಲ ಸವಿತಾ ಬರ್ತಾ ಇದೆ ಅಥವಾ ಅದರ ಸ್ಟ್ರೆಂತನ್ನು ಕಳ್ಕೊಳ್ತಾ ಬರ್ತಾ ಇದೆ ಅಂತ ನಾವು ನೋಡೋದನ್ನ ಅಥವಾ ಅದರ ಕಡೆ ನಾವು ಗಮನ ಹರಿಸೋದನ್ನ ಮಿಸ್ ಮಾಡಿರ್ತೀವಿ ಅಂತಲೇ ಹೇಳ್ಬಹುದು. ನಾರ್ಮಲ್ ಆಗಿ ಎಲ್ಲರಲ್ಲೂ ಕಾಡುವಂಥದ್ದು Wrinkles ಮತ್ತು ಡಾರ್ಕ್ ಸರ್ಕಲ್ಸು. ಇದು ಸ್ಟ್ರೆಸ್ಸಿಂದನೂ ಆಗಿರುತ್ತೆ, ಕಡಿಮೆ ನಿದ್ದೆ ಮಾಡೋದ್ರಿಂದನೂ ಆಗಿರುತ್ತೆ, ನಾನಾ ರೀತಿಯ ಒಂದು ವಿಟಮಿನ್ ಡಿಫಿಷಿಯನ್ಸಿಯಿಂದನೂ ಕೂಡ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನಾವು ಕೆಲಸಗಳ ಮಧ್ಯ ನಾವು ಏನೆಲ್ಲ ಟ್ರೀಟ್ಮೆಂಟ್ಗಳು ತೊಗೊಳ್ಬೇಕಾ ಅಂತೆಲ್ಲ ತಲೆ ಕಿರಿಕಿರಿ ಇದ್ದರೆ ಅದನ್ನೆಲ್ಲ ಬಿಟ್ಟು ನಾನು ಸಿಂಪಲ್ ಆಗಿ ಮನೆಯಲ್ಲೇ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಡಾರ್ಕ್ ಸರ್ಕಲ್ಸು ಮತ್ತು ರಿಂಕಲ್ಸನ್ನು ಹೋಗ್ಲಾಡಿಸ್ಬೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಇದಕ್ಕೇನೆಲ್ಲ ಸಾಮಗ್ರಿಗಳು ಬೇಕು ಅಂತ ಫಸ್ಟ್ ನೋಡ್ಕೊಂಡು ಬನ್ನಿ. Wrinkles ಮತ್ತು ಡಾರ್ಕ್ ಸರ್ಕಲ್ಸ್ ಹೋಗ್ಲಾಡಿಸೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಬಾಳೆಹಣ್ಣಿನ ಸಿಪ್ಪೆ, ಕಾಫಿ ಪೌಡರ್, ಗ್ಲಿಸರಿನ್. ನೋಡಿದ್ರಲ್ಲ ವೀಕ್ಷಕರೇ, ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಸಿಂಪಲ್ ಆದ ಮೂರೇ ಮೂರು ಇಂಗ್ರೀಡಿಯೆಂಟ್ ಅಂತಾನೆ ಹೇಳ್ಬೋದು. ಹೌದು, ಬಾಳೆಹಣ್ಣು ನಮ್ಮ ಒಳಗಿರೋ ಹಣ್ಣನ್ನು ನಾವು ಸೇವಿಸಿ ಬರೀ ಸಿಪ್ಪೆಯಲ್ಲಿ ನಾವು ಮೆಡಿಸನ್ ಆಗಿ ನಾವು ಕೆಲಸ ಮಾಡಿಸ್ಕೊಳ್ಬೋದು ಅಂತಾನೆ ಹೇಳಬಹುದು. ಸೊ ಇದನ್ನ ನಾನು ಮೊದಲನೆಯದಾಗಿ ಬಾಳೆಹಣ್ಣಿನ ಸಿಪ್ಪೆಯನ್ನು ಒಂದು ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಸೊ ಇದರ ಮೇಲೆ ನಾನು ಕಾಫಿ ಪೌಡರನ್ನು ಹಾಕ್ತಾ ಇದ್ದೀನಿ. ಸೊ ಎಲ್ಲ ಕಡೆನೂ ಸ್ವಲ್ಪ ಕಾಫಿ ಪೌಡರ್ ಹಾಕಿ ನಂತರ ಒಂದು 1/4 ಸ್ಪೂನಷ್ಟು ಗ್ಲಿಸರಿನನ್ನು ಹಾಕ್ತಾ ಇದ್ದೀನಿ. ಸೊ ಈ ಮೂರನ್ನು ಹಾಕಿ ಬಾಳೆಹಣ್ಣು ಸಿಪ್ಪೆ ಏನಿದೆಯಲ್ಲ ಅದನ್ನು ತಗೊಂಡು ಕ್ಲೀನಾಗಿ ನಮ್ಮ ಸ್ಕಿನ್ ಮೇಲೆ ಎಲ್ಲಾನು ಎಲ್ಲೆಲ್ಲಿ Wrinkles ಇದೆ, ಡಾರ್ಕ್ ಸರ್ಕಲ್ಸ್ ಇದೆ ರಬ್ ಮಾಡಬೇಕಾಗುತ್ತೆ. ಸೊ ನಾರ್ಮಲ್ ಆಗಿ ನೀವು ಈ ಥರ ಸಿಪ್ಪೆ ತೊಗೊಂಡು ಕ್ಲೀನಾಗಿ ಈ ರೀತಿ ಎಲ್ಲ ಕಡೆನೂ ರಬ್ ಮಾಡೋದು. ಸೊ ರಬ್ ಮಾಡಿ ಆಮೇಲೆ ನಾರ್ಮಲ್ ಆಗಿ ವಾಶ್ ಮಾಡ್ಬೋದು. ಇದನ್ನು ನೀವು ವಾರಕ್ಕೆ ಒಂದ್ಸತಿ ಅಥವಾ 15 ದಿನಕ್ಕೆ ಒಂದ್ಸತಿ ಮಾಡೋದ್ರಿಂದ Wrinkles ಆಗಿರಲಿ, ಡಾರ್ಕ್ ಸರ್ಕಲ್ಸ್ ಆಗಲಿ, ಬೇರೆ ಬೇರೆ ಏನಾದರೂ ಸಣ್ಣ ಪುಟ್ಟ ಪಿಂಪಲ್ಸ್ ಆಗಿರ್ಬೋದು, ಮಾರ್ಕ್ಸ್ಗಳಾಗಿರ್ಬೋದು, ಎಲ್ಲವೂ ಕಂಪ್ಲೀಟ್ ಆಗಿ ಹೋಗುತ್ತೆ. ಕ್ಲಿಯರ್ ಆದ ಸ್ಕಿನ್ ನಿಮ್ದಾಗಿಸ್ಕೊಳ್ಬಹುದು ಅಂತಲೇ ಹೇಳ್ಬಹುದು. ಬಾಳೆಹಣ್ಣಿನ ಸಿಪ್ಪೆಗೆ ಕಾಫಿ ಪೌಡರ್ ಆಗಿರ್ಬೋದು, ಗ್ಲಿಸರಿನ್ ಹಾಕಿರ್ಬೋದು, ಹಾಕಿ ಒಂದು ರೆಮಿಡಿ ರೆಡಿ ಆಗಿದೆ. ಈ ರೀತಿ ನಿಮಗೆ ಒಂದು ಸ್ಟ್ರಾಪ್ನ ರೀತಿ ಕಾಣಿಸುತ್ತೆ. ಇದನ್ನು ನೀವು ನಿಮ್ಮ ಫೇಸ್ ಮೇಲೆ ಈ ರೀತಿ ಕ್ಲೀನಾಗಿ ಸ್ಕ್ರಬ್ ಮಾಡಬೇಕಾಗುತ್ತೆ. ರಿಂಕಲ್ಸ್ಗಳೆಲ್ಲಿದೆ, ಡಾರ್ಕ್ ಸರ್ಕಲ್ಸ್ಗಳೆಲ್ಲಿದೆ, ಎಲ್ಲ ಕಡೆನೂ ನೀವು ನೀಟಾಗಿ ಈ ರೀತಿ ಒಂದು 10ರಿಂದ 15 ನಿಮಿಷ ಸ್ಕ್ರಬ್ ಮಾಡೋದ್ರಿಂದ Wrinkles ಆಗಿರ್ಬೋದು, ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು ಕಂಪ್ಲೀಟಾಗಿ ಹೋಗುತ್ತೆ. ಆ್ಯಂಡ್ ಯಾವುದೇ ರೆಮಿಡಿಯನ್ನು ನೀವು ಟ್ರೈ ಮಾಡ್ತಾ ಇದ್ದೀರಾ ಅಂತಂದರೆ ಕನ್ಸಿಸ್ಟೆನ್ಸಿ ಮತ್ತು ಪೇಷನ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಒಂದು ಸತಿ ಮಾಡಿಬಿಟ್ಟು ನಮಗೇನು ಯೂಸ್ ಆಗಿಲ್ಲ, ವರ್ಕ್ ಆಗಿಲ್ಲ ಅನ್ನೋದು ತಪ್ಪಾಗುತ್ತೆ. ಒಂದು 2ರಿಂದ 3 ಸತಿ ನೀವು ಯೂಸ್ ಮಾಡ್ತಾ ಬಂದರೆ ವಿಸಿಬಲ್ ಆದ ರಿಸಲ್ಟನ್ನು ನೋಡಬಹುದು.